ಮಾತು ಕೇಳ್ತಾನೆ, ಈಗ ಸಂಶಯ ಬತ್ತು.
ಕೇಳಲ್ಲ.
ನೀ ಇನ್ಕಳ ಹಾಡಿದೆಲ್ಲ ತಪ್ಪೈತೆ ಅದು.
ಯಾಕೋ?
ನಿಮ್ಗೇನೋ ನಿಮ್ಮ ಅವಂದು ಬಾಳ ವರ್ಣನೆ ಮಾಡಿ ಹಾಡ್ತಿ. ಮತ್ ಸಿದ್ದರಾಮಯ್ಯ ತಿಂಗಳಿಗೆ ಎರಡ್ ಎರಡ್ ಲಕ್ಷ ರೂಪಾಯಿ ಗೃಹಲಕ್ಷ್ಮಿ ಮಾಡ್ಯಾನ. ಯಾರೋ ಒಂದ್ ಹತ್ತು ರೂಪಾಯಿ ಹಾಕ್ಯಾರ ನಿಮ್ಗ?
ಹಾಕ್ತಾರೋ ಈಗ ಅವ್ರ ಮ್ಯಾಲ ಹಾಡಿವಲ್ಲ.
ಏನ್ ಹಾಕ್ತಾರ? ಹೂವಿನಾರ ಹಾಕ್ಯಾರು ನಮ್ಮ ಅಪ್ಪಗಳು, ಶಾಲ್ ಹಾಕ್ಯಾರು ನಮ್ಮ ಅಪ್ಪಗಳು, ನೂರ ಎರಡ್ ನೂರ ಐದ್ನೂರ ರೊಕ್ಕ ಹಾಕ್ಯಾರ ಹೋಮಳಪ್ಪ. ಮತ್ ತಾಯಿ ವರ್ಣನೆ ಮಾಡ್ತೀವಿ ಬಾಯಿ ಮಣ್ಣು ತುನು ಕಂಪ್ನಿನ. ನಿಮ್ಗೆ ಇನ್ನೊಂದ್ ಮಾತು ಕೇಳ್ತೀನಿ ನಿಮಗ.
ಕೇಳಲ್ಲ.
ನಿಮ್ಮ ತಾಯಿಗಳಂತೇಳಿ ಬರೇ ಎಲ್ಲ ಕೊಟ್ಟು ಗುಣ ಇರ್ತಾವು. ಅವ್ ಹೆಂಗತ್ತ ನಾನು ಕೇಳ್ಬೇಕು ನೀವು.
ಹ್ಯಾಂಗಿರ್ತಾವ?
ಕೇಳಲ ಕಕ್ಕ, ಇವ್ ತಾಯಿಗಳು ಏನ್ ಮಾಡ್ತಾರೆ ಹೇಳಿ ನೀವ್ರು?
ಹೇಳಲ್ಲ.
ಮಗಳು ಮಕ್ಕಳಾದ್ರ ಹೆಗಲ ಮೇಲೆ ಹೊತ್ತುಕೊತಾರ, ನಮ್ಮ ಮಕ್ಕಳ ದರ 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 ಹೇಳ್ತಾರ. ಹಿಂಗ ಇದ್ರಿಗೆ ಬಂದು ಕಲ್ಲವಕ್ಕ ಕೇಳ್ತಾಳು, ಯಾಕ ಇದು ಮ್ಯಾಗಿಂದ ಯಾರ್ದು ಮಗು ಮಲ್ಲೊಂದು ತಳಗಿಂದು ಆ ಕರ್ಣನ ಹಡ್ಡೆ ಮಾಳೆಂದು
ಏನ್ ಕೇಳ್ತಾವ?
ಹಿಂಗೆ ಅತ್ತಾರನವ್ರು.
ಇಂತ ಕೊಟ್ಟು ಗುಣದ ಒಂದ್ ಮನ್ಯಾಗ ಹುಟ್ಸಾನ, ಒಂದ್ ಮನ್ಯಾಗ ದೂರ ತೋತ್ ತುರ್ಕ್ಯಾಂಡವ ನಿಮ್ಮನ್ನ. ಕಲ್ಗಿ
ಹ್ಯಾಂಗತ್ತ ಹ್ಯಾಂಗತ್ತಾರ ಕೇಳು.
ಕಲ್ಲಿಗೆ ಹೋಗಿದ್ರ ದೂರ ಕೂತ.
ನಿನ್ನ ಮಕ್ಕಳು ಇಲ್ಲೇ ಕುಕ್ಕರ್ ಪಡ್ಕೊಂಡು ಇಲ್ಲೇ ಕೂತಿರ್ತಾವ.
ಏ ಇದ್ರಾಗೂ ಸಂಶಯ ಬತ್ತ ಮಾಳಪ್ಪ.
ಹೆಂಗಪ್ಪ?
ಹ್ಯಾಂಗ?
ತಂಗಿ ಯಾಕೆ ಬೆಳಗ್ ಹುಟ್ಟ್ಯಾಳ, ನಾವ್ಯಾಕೆ ಕರ ಹುಟ್ಟಿವು?
ಹಾ, ಇಲ್ಲಿ ಐತ್ ನೋಡು ಪೇಚ.
ಹಾ, ಇವ್ರು ಹಾಡಿಬೇಕಾದ್ರೆ ಆಮ್ಲೆಟ್ ತಿನ್ನಕ ಅಂತಾರೆ ಇವ್ರು.
ನಮ್ಮನ.
ನಮ್ಮನ್ನ ಜ್ವಾಳದ ಬಡ್ಡೆ ಕರಿ ಮಾಡಿ ತಿಂದ್ರಿ ನೀವು. ಹೌದು, ಅದಕ್ಕೆ ನಾವು ಹೆಂಗ್ ಹುಟ್ಟಿವು.
ಅದಕ್ಕಿರ್ಲಿ.
ಹೌದು.
ಅದಕ್ಕ ಮಾಡೋಣ ಮಾತಂದ್ರ ಹ್ಯಾಂಗ ನೆನಪಿ ಬರ್ತಾವಪ್ಪ ಅಂತ ಕೇಳಿದ್ರ,
ಏನಿವ ಒಂದು ಮಾತಾ
ನಮ್ಮ ಅವನ ಬಳಗದವ್ರು ಹ್ಯಾಂಗ ಕೂತಾರಪ್ಪ ಅಂತ ಕೇಳಿದ್ರ,
ಹೆಂಗ್ ಕೂತಾರಿವ? ಹೋಗ್ರಿವ, ಹೋಗ್ಬಿಡ್ರಿ ನಾವು.
ಯಾವ ಹೇಮರೆಡ್ಡಿ ಮಲ್ಲಮ್ಮ, ದತ್ತರಿಗೆ ಬಾಗಮ್ಮ, ತುಳಜಾಪುರ ಅಂಬಾಬಾಯಿ, ಆ ಅಲ್ಲಿ ಮುಂಡಾದವ್ರಿ ಗರ್ತಿ ಗಂಗಾ ಕೂತಂಗ ಆಗ್ಯದ ಮಾಡೋಣ.
ಹೌದು
ನೋಡ್ ನಮ್ಮ ಅವನ ಬಳಗದವ್ರು ಎಷ್ಟು ಚಂದ ಕೂತಾರ.
ಬಾಯಿ, ನೀನು ಒಂದು ನಾಲ್ಕು ಪದ ಆಡಿ ಭಾಳ ಶಾಣೆ ಆಗ್ಯೇನು.
ಯಾಕ?
ಗುಡ್ಡಾಪುರದ ಆನ ಮನೆ ಚಾಸ್ಮಾ ಹಾಕೋ ಕೊಡ್ತಾಳೆ ನಿಂಗೆ. ಆ ದೇವ್ರುಗಳು ಚಾಸ್ಮಾ ಹಾಕೊಳಕತ್ತು ನೋಡ. ನಮ್ಮ ಅಪ್ಪಗಳು ಹೆಂಗ್ ಕೂತಾರ, ಜಮಖಂಡಿ ಅಪ್ಪಲಾಲ್ ಕೂತಂಗ ಆಗೈತಿ. ಹೆಂಗ್ ಕುಂಡ್ರಬೇಕು
ಒಂದ್ ಸ್ವಲ್ಪ ವಯಸ್ಸಾಗ್ಯದ, ಅದಕ್ಕ ಒಂದ್ ಸ್ವಲ್ಪ ಚಸ್ಮಾ ಹಾಕೊಂಡ್ ಕೂತಾರ. ನೀ ಏನಾದ್ರು ಬಕ್ಕಳು ಉದ್ದ ಮಾಡಿ ಹೇಳಕ್ ಹೋಗ್ಬೇಡ.
ಬಾಯಿ? ನಿನಗೊಂದು ಮಾತು ಕೇಳ್ತಾನ.
ಕೇಳಲ್ಲ.
ನಿಮ್ಮ ಅವ್ವಗಳು ಎದಕ್ ಬಂದಾರ್ತೀರಿ ಇವ್ರು?
ಹಾಡ್ಕಿ ಕೇಳಕ್ ಬಂದರು.
ಹುಚ್ಚದಿರಿ ನೀವು.
ಯಾಕ?
ಈ ಟೈಮ್ದಾಗ ಎಲ್ಲ ಧಾರಾವಾಹಿ ಬಂದಾಗಿರ್ತಾವ, ಅದಕ್ಕೆ ಹೋಗಿ ಬರು ನಡ್ರಿ ಅಂದಾರ ಅವ್ರು. ಸೊಟ್ಟ ಗೌರಿ, ಪುಟ್ಟ ಗೌರಿ, ಯಾ ಗೌರವ ಈ ಗೌರವ.
ಹೆಂಗ?
ನಮ್ಮ ಅಪ್ಪಗಳು ನೋಡಿ ಹೆಂಗ್ ಬಂದಾರ, ಹಾಡ್ಕಿ ಕೇಳಕ್ ಬಂದಾರ ಇವ್ರು.
ಅದಕ್ಕ ಇರ್ಲಿ ಮಾಡೋಣ.
ಒಂದ್ ಮಾತು ಕೇಳ್ತಾನೆ, ಈಗ ಸಂಶಯ ಬತ್ತು.
ಕೇಳಲ್ಲ.
ನೀ ಇನ್ಕಳ ಹಾಡಿದೆಲ್ಲ ತಪ್ಪೈತೆ ಅದು.
ಯಾಕೋ?
ನಿಮ್ಗೇನೋ ನಿಮ್ಮ ಅವಂದು ಬಾಳ ವರ್ಣನೆ ಮಾಡಿ ಹಾಡ್ತಿ. ಮತ್ ಸಿದ್ದರಾಮಯ್ಯ ತಿಂಗಳಿಗೆ ಎರಡ್ ಎರಡ್ ಲಕ್ಷ ರೂಪಾಯಿ ಗೃಹಲಕ್ಷ್ಮಿ ಮಾಡ್ಯಾನ. ಯಾರೋ ಒಂದ್ ಹತ್ತು ರೂಪಾಯಿ ಹಾಕ್ಯಾರ ನಿಮ್ಗ?
ಹಾಕ್ತಾರೋ ಈಗ ಅವ್ರ ಮ್ಯಾಲ ಹಾಡಿವಲ್ಲ.
ಏನ್ ಹಾಕ್ತಾರ? ಹೂವಿನಾರ ಹಾಕ್ಯಾರು ನಮ್ಮ ಅಪ್ಪಗಳು, ಶಾಲ್ ಹಾಕ್ಯಾರು ನಮ್ಮ ಅಪ್ಪಗಳು, ನೂರ ಎರಡ್ ನೂರ ಐದ್ನೂರ ರೊಕ್ಕ ಹಾಕ್ಯಾರ ಹೋಮಳಪ್ಪ. ಮತ್ ತಾಯಿ ವರ್ಣನೆ ಮಾಡ್ತೀವಿ ಬಾಯಿ ಮಣ್ಣು ತುನು ಕಂಪ್ನಿನ.
ನಿಮ್ಗೆ ಇನ್ನೊಂದು ಮಾತು ಕೇಳ್ತೀನಿ ನಿಮಗ.
ಕೇಳಲ್ಲ.
ನಿಮ್ಮ ತಾಯಿಗಳಂತೆಲ್ಲ ಬರೇ ಎಲ್ಲ ಕೊಟ್ಟು ಗುಣ ಇರ್ತಾವು. ಅವ್ ಹೆಂಗತ್ತ ನನಗೆ ಕೇಳ್ಬೇಕು ನೀವು.
ಹ್ಯಾಂಗಿರ್ತಾವ?
ಕೇಳಲ ಕಾಕ, ಇವ್ ತಾಯಿಗಳು ಏನ್ ಮಾಡ್ತಾರೆ ಹೇಳಿ ನೀವ್ರು?
ಹೇಳಲ್ಲ.
ಮಗಳು ಮಕ್ಕಳಾದ್ರ ಹೆಗಲ ಮೇಲೆ ಹೊತ್ತುಕೊತಾರ, ನಮ್ಮ ಮಕ್ಕಳ ದರ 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 ಹೇಳ್ತಾರ. ಹಿಂಗ ಇದ್ರಿಗೆ ಬಂದು ಕಲ್ಲವಕ್ಕ ಕೇಳ್ತಾಳು, ಯಾಕ ಇದು ಮ್ಯಾಗಿಂದ ಯಾರ್ದು ಮಗು ಮಲ್ಲೊಂದು ತಳಗಿಂದು ಆ ಕರ್ಣನ ಹಟ್ಟೆ ಮಾಳೆಂದು
ಏನ್ ಕೇಳ್ತಾಳ?
ಹಿಂಗೆ ಅತ್ತಾರನವ್ರು.
ಇಂತ ಕೊಟ್ಟು ಗುಣದಾತ ಒಂದ್ ಮನ್ಯಾಗ ಹುಟ್ಸಾನ, ಒಂದ್ ಮನ್ಯಾಗ ದೂರ ತೋತ್ ತುರ್ಕ್ಯಾಂದೇವ ನಿಮ್ಮನ್ನ. ಕಲ್ಗೆ
ಹ್ಯಾಂಗತ್ತ ಹ್ಯಾಂಗತ್ತಾರ ಕೇಳು.
ಕಲ್ಲಿಗೆ ಹೋಗಿದ್ರ ದೂರ ಕೂತ.
ನಿನ್ನ ಮಕ್ಕಳು ಇಲ್ಲೇ ಕುಕ್ಕರ್ ಪಡ್ಕೊಂಡು ಇಲ್ಲೇ ಕೂತಿರ್ತಾವ.
ಏ ಇದ್ರಾಗೂ ಸಂಶಯ ಬತ್ತ ಮಾಳಪ್ಪ.
ಹೆಂಗಪ್ಪ?
ಹ್ಯಾಂಗ
ತಂಗಿ ಯಾಕೆ ಬ್ಯಾಳ ಗುಟ್ಟ್ಯಾಳ, ನಾವ್ಯಾಕೆ ಕರ ಹುಟ್ಟಿವು?
ಹಾ, ಇಲ್ಲಿ ಐತ್ ನೋಡು ಪೇಚ.
ಹಾ, ಇವ್ರು ಹಾಡಿಬೇಕಾದ್ರೆ ಆಮ್ಲೆಟ್ ತಿನ್ನಕ ಅಂತಾರೆ ಇವ್ರು.
ನಮ್ಮನ.
ನಮ್ಮನ್ನ ಜ್ವಾಳದ ಬಡ್ಡೆ ಕರಿ ಮಾಡಿ ತಿಂದ್ರಿ ನೀವು. ಹೌದು, ಅದಕ್ಕೆ ನಾವು ಹೆಂಗ್ ಹುಟ್ಟಿವು.
ಅದಕ್ಕಿರ್ಲಿ,
ಹೌದಿವಾ
ಬಾಳ್ ಮಾತಾಡಿ ದೈವಕ್ಕೂ ವಜ್ಜ ಆಗಲಾರ್ದಂಗ.
ಬೈ? ಅಲ್ಲಿ ಅಣ್ಣ ಗಾಡಿಗೆ ಬಂದು ಒಂದು ಮಾತು ಹೇಳ ನನಗ.
ಏನ್ ಹೇಳ್ದ?
ಆ ಅಭಿಷೇಕ ಮೂರ್ನಾಲ್ಕು ಜನಪದ ಹಾಡ್ಯ, ನೀವು ಬರೀ ಎಡ್ಡ ಹಾಡತ್ ಹೇಳಿ, ನೀವು ಖಡಕ್ಕಾಗಿ ಎಡ್ಡ ಹಾಡತ್ ಹೇಳಿ ನಾವು ಹಾಡೇವು.
ಹಿಂಗ
ಯಾಟ ಯಾವ ಹಾಡ್ತಿ?
ಹಾಡುನ್ರಿ.
ಹೌದು, ಹಾಡ ಬೈ.
ಡ್ರೈವಿಂಗ ಮಾಡಲೇನ ರೇಖ, ಸ್ಟೇರಿಂಗ ಇಡಲೇನ ರೇಖ, ಡ್ರೈವಿಂಗ ಮಾಡಲೇನ ರೇಖ, ಸ್ಟೇರಿಂಗ ಇಡಲೇನ ರೇಖ, ಏ ರೊಕ್ಕದ ಮ್ಯಾಲನೆ ಕೊಂಡ್ರಾಕಿ ರೇಖ, ಡ್ರೈವರನ ಪ್ರೀತಿ ಸಾಕಂತ ಸರದೇನ ರೇಖ, ರೊಕ್ಕದ ಮ್ಯಾಲನೆ ಕೊಂಡ್ರಾಕಿ ರೇಖ, ಡ್ರೈವರನ ಪ್ರೀತಿ ಸಾಕಂತ ಸರದೇನ ರೇಖ.
ಇದ್ರ ಮುಂದೆ ಹೆಂಗವ ಹೆಂಗವ?
ಇನ್ನ ಒಂದ್ ಹ್ಯಾಂಗ ಕೇಳು. ಯಾವತ್ತ ಇರಬಹುದು ಬಡತನ, ನಾಳೆ ಬರಬಹುದು ಸಿರಿತನ, ನಿಧಾನವಾಗಿ ಬೆಳೆದಾರು ನೇಯತ್ತಾಗೆ ಬೆಳತಾನ, ಕೊಟ್ಟೆ ಕೊಡತಾನ ಭಗವಂತ, ಹಾಗೆ ಆಗತಾನ ಶ್ರೀಮಂತ, ಯಾವುದೋ ಎಲ್ಲ ಶಾಶ್ವತ, ನಿನಗ ಹೇಳೋದು ಮುಗಿತ.
ಹೌದು ಹೌದು
ಎದೆಯಾಗ ಕಲ್ಲ ಇದ್ದವರಿಗೆ ಎದೆಲಾಗಲ್ಲಾರತ, ಸಾವಿರ ಸಲ ಹೇಳ್ತಾನ ಕೇಳನ ಸೌಕರಲ್ಲ, ನನ್ನ ನಂಬ ಊರ ತುಂಬ ಮನಗಂಡ ಮಾಡೇನಿ ಸಾಲ.
ಹೌದು, ಬಾಳ ಬಾರಿ ಹಾಡಿ ಬೈ. ಹಿಂಗ ಜನಪದ ಹಾಡುದು. ನಾ ಹಾಡ್ತೀನಿ ನೋಡ್ ಗುಳ್ಯ. ನಡೂರಾಗ ಕಡದಾರ ಕಡಿಲಿ ನಡಊರಾಗ ಮಡ್ಯಾಗ ಒಯ್ದು ಕಡದರ ಕಡಿಲಿ ಕರ್ತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪ ನಿಮ್ಮವ್ವ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಹಿಂಗ ಹಾಡ್ಬೇಕು. ಹೆಂಗ ದೇವನ ಲೈಕ್ ಮಾಡಿ ಶೇರ್ ಮಾಡಿದಕ್ಕು.
ಸಾಕಿರ್ಲಿ.
ಹೌದು.
ನಮಗ್ ಯಾಕೆ ಹಿಡಿದು ಬಿಟ್ಟು ನಡ್ದಪ್ಪ ಅಂತ ಕೇಳಿದ್ರ, ಮೇನ್ ಹಾಡೋರೆ ಬಂದಿಲ್ಲ.
ಯಾಕೆವ? ಹೌದವ, ಹೌದು. ಹುಲಿ ಹುಲಿ ಬಂದಿಲ್ಲ, ಹುಲಿ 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 ಮರಿ ತಂಗಿ ಬಂದೈತಿದು.
ಹೌದಿಲ್ಲ? ಮೇನ್ ಹಾಡೋರೆ ಬಂದಿಲ್ಲ ಮಾಳಣ್ಣ.
ಹುಲಿ ಮನ್ಯಾಗ ಉಳ್ದೈತನ ಬೈ, ಆರಾಮ್ ತಪ್ಪಿ.
ಅವ್ರಿಗೆ ಒಂದ್ ಸ್ವಲ್ಪ ಆರಾಮಿಲ್ಲ ಅಂತೇಳಿ ಮನ್ಯಾಗ ಬಿಟ್ಟು ಬಂದಿವಿ.
ಹೌದವ, ಹೌದು.
ಏನಾದ್ರೂ ತಪ್ಪ ಅಲ್ಪ ದೋಷ ಆದ್ರ
ತಪ್ಪ ಯಾಕಕ್ಕ ಹಿಂಗ್ ಪುಗ್ಚಟ್ಲಿ ಬಂದ್ರಿ ನಿಮ್ಮ ಅಮ್ಮ ಕಡೆ? ನಿಮ್ ಹೆಣಕ ಹತ್ತು ಹದಿನೈದು ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ ಅವ್ರು, ತಪ್ಪ ಯಾಕೆ ಮಾಡ್ತಾವು?
ಅದಕ್ಕಿರ್ಲಿ.
ಹೌದು ಹೌದವ, ಟೂಸ್ಗೋ ಟೂಸ್ಗೋ. ನನಗೂ ಪಗಾರ ಕೊಡ್ತಾರಲ್ಲ ಇವ್ರು. ಹಾ, ನಂದು ಪೇಮೆಂಟ್ ಕಟ್ ಮಾಡಿದ್ರು ಹತ್ತನೇ ಬಸ್ ಸ್ಟ್ಯಾಂಡ್ದಾಗ.
ಹಾಡುವಂತ ಹಾಡಿನಲ್ಲಿ ಮಾತಾಡುವಂತ ಮಾತಿನಲ್ಲಿ ತಪ್ಪು ತಡಿ ಆದ್ರ
ಹೌದು. ಹೌದು.
ದೈವದವ್ರು ಮಾಫಿ ಮಾಡ್ತೀರ ಅಂತ ಹೇಳಿ ತಿಳ್ಕೊಂಡು ಚಾಲ್ ಹಾಡ್ ಕೇಳ್ಬಿರೋಣ.
ತಿಳ್ಕೊಂಡು ಹಂಗಾದ್ರೆ ಬರ್ಲಿವ.